ಧಾರವಾಡದ ನವಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಕ್ಷಾತೀತವಾಗಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಧಾರವಾಡ ಸಂಘದ ಆಶ್ರಯದಲ್ಲಿ ಪಾದಯಾತ್ರೆ ನಡೆಸಿದರು. ಈ ಪ್ರತಿಭಟನೆ ಪಾದಯಾತ್ರೆಯಲ್ಲಿ ಮಿನಿ ವಾಹನಗಳಿಗೆ ಕಾರು, ಬೈಕು, ಆಟೋ ರಿಕ್ಷಾ, ಇತರೆ ಎಚ್ಡಿಆರ್ಟಿಎಸ್ ರಸ್ತೆಯಲ್ಲಿ ಸಂಚರಿಸಲು ಧಾರವಾಡದ ಜುಬ್ಲಿ ಸರ್ಕಲ್ನಿಂದ ನವಲೂರುವರೆಗೆ ಹಾಗೂ ಹುಬ್ಬಳ್ಳಿ ಉಣಕಲ್ ಕೆರೆಯಿಂದ ರಾಣಿ ಚೆನ್ನಮ್ಮ ಸರ್ಕಲ್ವರೆಗೆ ಅವಕಾಶ ನೀಡಬೇಕು. ಎನ್ಟಿಟಿಎಫ್ ಟೋಲ್ ನಾಕಾ, ಕೆಎಂಎಫ್, ನವಲೂರು ಬ್ರಿಡ್ಜ್ ಹಾಗೂ ಸನಾ ಕಾಲೇಜು ಎದುರು ಮಾರ್ಗದಲ್ಲಿ ನೀರು ನಿಲುಗಡೆ ಆಗುವುದನ್ನು ತಪ್ಪಿಸಬೇಕು. ಧಾರವಾಡ ನಗರದ ಲಕ್ಷ್ಮೀ ಟಾಕೀಸ್ ಬಳಿ ಹಾಕಿರುವ ಬ್ಯಾರಿಕೇಡ್ ತೆಗೆದು ತಹಸೀಲ್ದಾರ್ ಕಚೇರಿ ಕಡೆಯಿಂದ ಸಂಗಮ್ ಥಿಯೇಟರ್ ಸರ್ಕಲ್ ಮೂಲಕ ತಿಕಾರೆ ರೋಡ್ ನತ್ತ ವಾಹನಗಳನ್ನು ತೆರಳಲು ಅನುಕೂಲ ಮಾಡಿಕೊಡಬೇಕು. ಜೆಎಸ್ಎಸ್ ಕಾಲೇಜಿನ ಮುಂದಿರುವ ಸಿಗ್ನಲ್ ಲೈಟ್ ಸರಿಪಡಿಸಿ ವಾಹನಗಳು ಮತ್ತು ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಿ ಬರಲು ಸುಗಮ ಸಂಚಾರ ವ್ಯವಸ್ಥೆ ಮಾಡಬೇಕು. ಯಾಲಕ್ಕಿ ಶೆಟ್ಟರ್ ಕಾಲೋನಿ ಎದುರಿನ ಬ್ಯಾರಿಕೇಡ್ ತೆರವುಗೊಳಿಸಿ ವಾಹನಗಳ ಸಂಚರಿಕೆ ಮುಕ್ತ ಮಾಡಬೇಕು. ಹೊಸೂರು ಬಸ್ ನಿಲ್ದಾಣದ ಬ್ಯಾರಿಕೇಡ್ ತೆಗೆದು ಸಾರ್ವಜನಿಕರ ವಾಹನಗಳಿಗೆ ಅವಕಾಶ ಒದಗಿಸಬೇಕು. ರಸ್ತೆಯಲ್ಲಿನ ಮನೆ, ವಾಣಿಜ್ಯ ಮಳಿಗೆ ಇನ್ನಿತರೆ ಸ್ಥಳಗಳ ಬಳಿ ವಾಹನಗಳ ನಿಲುಗಡೆಯಿಂದ ಉಂಟಾಗುವ ವ್ಯವಸ್ಥೆ ನಿವಾರಿಸಬೇಕು. ಈ ಗಂಭೀರ ಸಮಸ್ಯೆ ಪರಿಹಾರ ಒದಗಿಸಬೇಕು. ಸುಖಕರ ಸುರಕ್ಷಿತ ಅಗತ್ಯವಿರುವ ಸಕಲ ಕ್ರಮಗಳನ್ನು ಕೈಗೊಳ್ಳಲು ಸರಕಾರದ ಮೇಲೆ ಒತ್ತಡ ತರಬೇಕು ಎಂದು ಪ್ರತಿಭಟನೆಕಾರರು ಎಲ್ಲರ ಗಮನ ಸೆಳೆದರು.
ಅವ್ಯವಸ್ಥೆಗೆ ಎಲ್ಲ ಎಲ್ಲರೂ.
ಅಣ್ಣ, ಒಂದಿಟ ಸೈಡ್.
ಒಂದು ಬದಿಯಿಂದ ಹೋಗಬೇಕಾಗಿ ವಿನಂತಿ. ಧಾರವಾಡ ಧ್ವನಿ ಸಂಘಟನೆಗೆ. ಬೇಕು, ಬೇಕು. ಬೇಕು, ಬೇಕು.
ಬೇಕು.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಈ ಸಂದರ್ಭದಲ್ಲಿ ಮುಖಂಡರಾದ ಸಂತೋಷ್ ಪಟ್ಟಣಶೆಟ್ಟಿ, ಬಸವರಾಜ್, ಪರಮೇಶ್ ಕಾಳೆ, ವೆಂಕಟೇಶ್ ರಾಯ್ಕರ್, ಮಂಜುನಾಥ್ ನೀಲಕಟ್ಟಿ, ಸುರೇಖಾ ಪೂಜಾರಿ, ಈಶ್ವರ್ ಶಿವಳ್ಳಿ, ಕಲಂದರ್ ಮುಲ್ಲಾ, ಶರಣಗೌಡ ಗಿರಡ್ಡಿ, ಶಂಭು ಸಾಲಿಮನಿ ಸೇರಿದಂತೆ ನೂರಾರು ಜನರು ಉಪಸ್ಥಿತರಿದ್ದರು.